ಕೆಲಸಗಳು ಅವೆಲ್ಲವೂ ಕೂಡ ballari ಗೆ ಬರ್ತದೆ.
ಬೇಡ ಅದು ತಪ್ಪದು, ಅದು ತಪ್ಪದು
ಅದಕ್ಕೆ ಅದ್ರ ಬದಲಾಗಿ ಅದ್ರ ಬದಲಾಗಿ ಏನು ಮಾಡಿದ್ರೆ ಅಂದ್ರೆ, ನಾವು ಹೊಸಪೇಟೆಗೂ ಗದಗ ಏನು ಹೊಸಪೇಟೆಗೆ ಹ್ಯಾಂಡ್ ಅಪ್ ಮಾಡಿ ಹೊಸಪೇಟೆಗೆ ಏನು ballari ತನಕ ಬ- ಬಳ್ಳಾರಿಯಿಂದ ಹೊಸಪೇಟೆಗೆ ಬರ್ತೇವಲ್ರಿ, ಅವಷ್ಟು ballari ರಿಲೇಟೆಡ್ ಇದ್ದು ಮಾತ್ರ ಬ್ಯಾಗಿಗೆ ಬರ್ತದೆ. ನೆಕ್ಸ್ಟ್ ಸೇಮ್ ಡೇ ಸಾರ್ಟಿಂಗ್ ಹ್ಯಾಂಗೆ ಮಾಡ್ಕೊಂಡು ಎಲ್ಲ ಸ್ಟಡಿ ಮಾಡಿ ಡಿಲೇ ಆಗ್ತದೆ.
ಅಲ್ಲ ಹೋಗ್ತದಲ್ಲ ಸರ್. ನೀವು ನ್ಯಾಷನಲ್ ಲೆವೆಲ್ ಪಾಲಿಸಿ ಏನಿದೆ ಅಂದ್ರೆ, ಖಾಸಗಿ ವ್ಯವಸ್ಥೆಗಳಿಗೆ ನೀವು ಅಪ್ರತ್ಯಕ್ಷವಾಗಿ ಎನ್ಕರೇಜ್ ಮಾಡ್ತಾ ಇದ್ದೀರಿ.
ಹಾಂ,
ನಿಮ್ಮ ನಿಮ್ಮನ್ನು ನೀವೇ ಕಲ್ಲು ಹಾಕಿ ಹೇಳ್ತಾ ಇದ್ದೀರಿ. ಈಗ ಏನಾಯ್ತು, ಮೊದಲು ಪ್ರತಿ ಜಿಲ್ಲಾ ಕೇಂದ್ರದಲ್ಲಿ ಇತ್ತು ಸಾರ್ಟಿಂಗ್, ಅಲ್ಲಿಂದ ಹೋಗ್ತಿದ್ವಿ ಎಲ್ಲ.
ಅಲ್ಲ, ಈಗ ಸರ್ ಸರ್
ಈಗ ಎಲ್ಲಿ ಸರ್ ಹುಬ್ಳಿ ಕಳಿಸ್ಬೇಕು ನಾವು ಮತ್ತೆ? ನಿಮ್ದೀಗ ನಾನು ಒಂದು ಬೆಂಗಳೂರಿಗೆ ನಾನು ಸ್ಪೀಡ್ ಪೋಸ್ಟ್ ಮಾಡಿದ್ರೆ ಇಲ್ಲಿಂದ ಎಲ್ಲಿ ಕಳಿಸ್ತಾರೆ ನೀವು?
ಹಾಂ
Straight away it go to Hubli.
ಹಾಂ, ವಾಯ hospete ಹೋಗುತ್ತೆ.
ಮತ್ತೆ ಈಗ ಹೊಸಪೇಟೆಗೆ ಹೋಗ್ಬೇಕು, ಹೊಸಪೇಟೆ ತಗೊಂಡು ಮತ್ತೆ ಹುಬ್ಳಿಗೆ ಹೋಗಿ ಹುಬ್ಳಿ ಮತ್ತೆ ಸಾರ್ಟಿಂಗ್ ಮಾಡಿ ಮೂರು ದಿನಕ್ಕೆ ಹೋಗುತ್ತೆ ಸರ್ ಲೆಟ್ರು. ಇಂದು ಕರ್ನಾಟಕ ರಾಜ್ಯ ರೈಲ್ವೆ ಕ್ರಿಯಾ ಸಮಿತಿ ವತಿಯಿಂದ ಅಂಚೆ ಇಲಾಖೆ ಅಧೀಕ್ಷಕರಿಗೆ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಎಲ್ಲ ಪದಾಧಿಕಾರಿಗಳು ಸೇರಿ ಅವರಿಗೆ ಒತ್ತಾಯ ಮಾಡಿರುವಂಥದ್ದು ಏನು ಅಂತ ಹೇಳಿದ್ರೆ, ಹತ್ತಾರು ವರ್ಷಗಳಿಂದ ಬಳ್ಳಾರಿಯಲ್ಲಿ speed post, parcel post, register post ಮತ್ತು ಜನರಲ್ ಪತ್ರಗಳನ್ನು ಸಾರ್ಟಿಂಗ್ ಮಾಡುವಂಥ ವ್ಯವಸ್ಥೆ ಬಳ್ಳಾರಿಯಲ್ಲಿ ಇದೆ. ಆದರೆ ಈ ಅಂಚೆ ಇಲಾಖೆ ಈಗಾಗಲೇ ಪಾರ್ಸಲ್ ಸಾರ್ಟಿಂಗ್ ವ್ಯವಸ್ಥೆಯನ್ನು ಬೇರೆಡೆ ವರ್ಗಾವಣೆ ಮಾಡಿದ್ದಾರೆ. ಜೊತೆಗೆ ಈ ಸ್ಪೀಡ್ ಪೋಸ್ಟ್ ಸಾರ್ಟಿಂಗ್ ವ್ಯವಸ್ಥೆಯನ್ನು ಕೂಡ ಬೇರೆಡೆಗೆ ಸ್ಥಳಾಂತರ ಮಾಡುವಂಥ ಒಂದು ಹುನ್ನಾರ ನಡೆದಿರುವುದರಿಂದ ಇವತ್ತು ನಾವು ಯಥಾವತ್ತಾಗಿ ballari ನಗರದಲ್ಲಿನೇ ಸಾರ್ಟಿಂಗ್ ಆಫೀಸ್ ಇರಬೇಕು ಮತ್ತು ಪಾರ್ಸಲ್ ವ್ಯವಸ್ಥೆಯನ್ನು ಕೂಡ ಇಲ್ಲೇ ಇರಬೇಕಂತೇಳಿ ಇಲಾಖೆಯವ್ರನ್ನ ಒತ್ತಾಯ ಮಾಡಿದ್ದೇವೆ. ಯಾಕೆ ಈ ಮಾತನ್ನು ನಾವು ಹೇಳ್ತಾ ಇದ್ದೀವಿ ಅಂತ ಹೇಳಿದ್ರೆ, ನಾವು ಈಗ ನಾನೊಬ್ಬ ಲಾಯರ್ ಆಗಿ ನನ್ನ ಯಾರೊಬ್ಬ ಎದುರುದಾರ ಕಕ್ಷಿದಾರನಿಗೆ ಒಂದು ನೋಟಿಸ್ ಕೊಡ್ಬೇಕಂತ ಹೇಳಿದ್ರೆ, ಇವತ್ತು ನಾನು ಸ್ಪೀಡ್ ಪೋಸ್ಟ್ನಲ್ಲಿ ಒಂದು ನೋಟಿಸ್ ಕೊಟ್ಟರೆ ಅದು ನಾಳೆನೇ ಮುಟ್ತದೆ. ಈಗ ಬಳ್ಳಾರಿಯಲ್ಲೇ ಸಾರ್ಟಿಂಗ್ ಇದ್ದರೆ. ಈಗ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಸ್ಪೀಡ್ ಪೋಸ್ಟು ನಾವು ಬಳ್ಳಾರಿಯಲ್ಲಿ ಅದನ್ನು ಬುಕ್ ಮಾಡಿದ್ರೆ ಅದು ಬೇರೆ ಕಡೆ ಹೋಗ್ಬಿಟ್ಟು ಅಲ್ಲಿ ಸಾರ್ಟಿಂಗ್ ಆಗಿ ಮತ್ತೆ ಹುಬ್ಳಿ ಕೇಂದ್ರಕ್ಕೆ, ಎಲ್ ಒನ್ ಕೇಂದ್ರ ಅಂತ ಹೇಳ್ತಾರೆ ಅದನ್ನು, ಆ ಹುಬ್ಳಿ ಕೇಂದ್ರಕ್ಕೆ ಹೋಗಿ ಅಲ್ಲಿಂದ ಬೇರೆ ಕಡೆ ಹೋಗ್ತದೆ. ಅಂದರೆ ಸ್ಪೀಡ್ ಪೋಸ್ಟು ಇಪ್ಪತ್ನಾಲ್ಕು ಗಂಟೆಯಲ್ಲಿ ಮುಟ್ಟಬೇಕಾಗಿರ್ತಕ್ಕಂಥ ಸ್ಪೀಡ್ ಪೋಸ್ಟು ಎರಡು ಮೂರು ದಿನಕ್ಕೆ ಮುಟ್ಟಿದ್ರೆ ಅದು ಸ್ಪೀಡ್ ಪೋಸ್ಟ್ ಅನಿಸೋದಿಲ್ಲ, ಅದು ಸಾಮಾನ್ಯ ಪೋಸ್ಟ್ ಅನಿಸ್ತದಾದ್ದರಿಂದ ಪ್ರತಿಯೊಂದು ಕೇಂದ್ರದಲ್ಲಿ ಸ್ಪೀಡ್ ಪೋಸ್ಟು ಸಾರ್ಟಿಂಗ್ ವ್ಯವಸ್ಥೆ ಮಾಡುವುದರಿಂದ ಅವತ್ತೇ ಪತ್ರ ಮುಟ್ತವೆ ಅನ್ನುವಂಥದ್ದನ್ನು ಇವತ್ತು ಅಧಿಕಾರಿಗಳಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇವೆ. ಒಂದು ವೇಳೆ ಅವರು ಮಾಡದೇ ಇದ್ದಲ್ಲಿ ಅನಿವಾರ್ಯವಾಗಿ ballari ಜನತೆ ಸೇರಿ ನಾವು ಹೋರಾಟ ಮಾಡಬೇಕಾಗುತ್ತೆ.